ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡದ ಕ್ರೇಜ್ ಎಲ್ಲಿವರೆಗೆ ಮುಟ್ಟಿದೆ ಅಂದರೆ ಇದ್ರ ಬಗ್ಗೆ ಕೆಲವನ್ನು ಕೂಡ ಮಾತಾಡಿದ್ರೆ ಅಂತ ಹೇಳ್ಬೇಕು. MS Dhoni ಅವರು ಕೂಡ ಮಾತಾಡಿದ್ರೆ ಅಂತ ಹೇಳಬೇಕು. ಈ ವಿಚಾರ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ವೀಡಿಯೋ ನೋಡಿರ್ತೀರಾ ಅಂತ ಅನ್ಕೋತೀನಿ. ಇಲ್ಲ ಅಂತಾರೆ ನಾನು ಟೆಲಿಗ್ರಾಮ್ ಚಾನಲ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡಿ ಅಂತ ಹೇಳ್ತೀನಿ. ಇದ್ರು ಏನಂತ ಹೇಳಿದ್ರೆ MS Dhoni ಅವರು RCB ತಂಡದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಸುತ್ತಲಿದ್ದೀನಿ, ಪಟ ಪಟ ಸಬ್ಸ್ಕ್ರೈಬ್ ಆಗಿ, ಬೇಗ ಸಬ್ಸ್ಕ್ರೈಬ್ ಆಗ್ತಾರೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಮೋಟಿವೇಶನ್ ಬರುತ್ತೆ ನೆಕ್ಸ್ಟ್ ವೀಡಿಯೋ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ, ನೆಕ್ಸ್ಟ್ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. RCB ಗತ್ತು ಇಡೀ ಜಗತ್ತಿಗೆ ಗೊತ್ತು ಅನ್ನೋ ರೀತಿ ನಮಗೆಲ್ಲರೂ ಕೂಡ ಗೊತ್ತು. ಯಾಕಂದರೆ RCB ಅಭಿಮಾನಿಗಳು ಆ ರೀತಿ ಕ್ರೇಜ್ ಇದ್ದಾರೆ ಅಂತ ಹೇಳಬೇಕು. ಇದ್ರ ಬಗ್ಗೆ ಕೆಲವನ್ನು ಕೂಡ ಮಾತಾಡ್ರೆ ಅಂತ ಹೇಳಬೇಕು. ನಾವು ಟ್ರೋಫಿ ಗೆದ್ದಿದ್ದೀವಿ, ಸಪೋರ್ಟ್ ಮಾಡ್ತಾರೆ. ಆದರೆ RCB ತಂಡ ಯಾವುದೇ ರೀತಿ ಟ್ರೋಫಿ ಗೆದ್ದಿಲ್ಲ, ಆದರೂ ಕೂಡ ಸಪೋರ್ಟ್ ಚೆನ್ನಾಗಿ ಕೊಡ್ತಾರೆ. RCB team ಹೆಂಗೋ ಬಿಡುತ್ತೆ ನಮಗೆ ಗೊತ್ತಿಲ್ಲ, ಆದರೆ RCB fans craze ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಟೀಮ್ಗೆ ಸಪೋರ್ಟ್ ಸಿಗಬೇಕು. ಯಾವುದೇ ಒಂದು ಟೀಮ್ಗಾರು ಆ ರೀತಿ ಸಪೋರ್ಟ್ ಸಿಕ್ತು ಅಂತಾರೆ ಯಾವುದೇ ಟೀಮ್ ಕೂಡ ಮಾನಸಿಕವಾಗಿ ಕುಗ್ಗೋದಿಲ್ಲ ಅಂತ ಅವ್ರ ಲ್ಯಾಂಗ್ವೇಜ್ ಅಂತ ಹೇಳಬೇಕು. CSK ಬಿಟ್ಟಾಕಿ ಅಂಥವ್ರ ಇದೆ, CSKನೆಲ್ಲ RCB craze ಮುಂದೆ CSKನೂ ಕೂಡ ಇಲ್ಲ, ಯಾವುದೇ ಬೇರೆ ಯಾವುದೋ ತಂಡನೂ ಇಲ್ಲ ಅಂತ MS Dhoni ಅವರು ಹೇಳಿದಾರೆ ಅಂತ ಹೇಳಬೇಕು. ಈ ವಿಡಿಯೋನ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಯಾರ್ಯಾರು ನೋಡಿದಿರಾ ಇಲ್ವಾ ಅಂತ ಕಳ್ಸಲಿ ಕಮೆಂಟ್ ಮಾಡಿ. ಏನಾದ್ರು ಟೆಲಿಗ್ರಾಮ್ ಚಾನಲ್ ಸಿಗಲಿಲ್ಲ ಅಂತ ನಾನು ಮತ್ತೆ ನಿಮಗೆ ವಿಡಿಯೋನ ನೀಟಾಗಿ ತಿಳಿಸ್ತೀನಿ ಎಲ್ಲಿ ಸಿಗುತ್ತೆ ಅಂತ. ಗುರು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಕ್ರಿಕೆಟು, ಕಬಡ್ಡಿ, ಸ್ಪೋರ್ಟ್ಸು ಯಾವುದೇ ರೀತಿ ಅಪ್ಡೇಟ್ ಆಗಿದ್ರು ಕೂಡ ನಿಮಗೆ ಮೊದಲಾಗಿ ತಿಳಿಸೋಕ್ಕೆ ನನಗೆ ಮೋಟಿವೇಶನ್ ಬರುತ್ತೆ ಅಂತ ಹೇಳ್ತೀನಿ. ಏನಂತಾರೆ, ಸಬ್ಸ್ಕ್ರೈಬ್ ಆಗ್ತೀರಾ ಅಥವಾ ವಿಡಿಯೋ ನೋಡ್ಕೊಂಡು ಹಿಂಗೆ ಅಯ್ಯೋ ಬಿಡೋ ಗುರು ಅಂತ ಹೋಗ್ತೀರಾ? ಲೈಕ್ ಆರ ಮಾಡೋಗಿ ಹೋಗೋದು ಹೋಗ್ತೀರಾ? ಸಿಗೋಣ ಎಷ್ಟು ದೊಡ್ಡ. ನಮಸ್ಕಾರ, ಜೈ RCB. ಸರಿ, ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಅಂತ ಟಾಟಾ, ಬಾಯ್ ಬಾಯ್. ಏನಂತೀರಾ ಬಾಸು?